ಅನಿರುದ್ಧ್ ಸರ್, ಬಹುಶಃ ನೀವು ಅವ್ರನ್ನ ಅವರ ಮನೆ ಮಗ ಆಗಿರೋದ್ರಿಂದ ಅವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಖಂಡಿತ ನೀವು ಭಾವುಕರಾಗೇ ಆಗ್ತೀರಾ. ಆದರೆ ನಮ್ಮ ಒಂದು ಆಸೆ ಇದೆ, ನೀವು ವೇದಿಕೆಯಲ್ಲಿದ್ದೀರಿ, ವಿಷ್ಣು ಸರ್ ಅವರ ಬಗ್ಗೆ ಒಂದು ವಿಶೇಷವಾದ ವೀಟಿ ಇದೆ, ಅದನ್ನು ನೀವು ನೋಡಿ ಕಣ್ತುಂಬ್ಕೊಬೇಕು. ಆ್ಯಂಡ್ ನೀವು ಹೇಳಿದ್ರಲ್ಲ, ಮಕ್ಕಳು ಕೂಡ ಇವತ್ತು ಬಂದು ಅವರ ಅಭಿಮಾನಿ ಅಂತ ಹೇಳ್ತಾರೆ. ಇದೆಲ್ಲ ಒಂದು ರೀತಿ ಅವರಿಗೆ ಪಠ್ಯಪುಸ್ತಕ ಇದ್ದಂಗೆ, ಬದುಕನ್ನು ಹೇಗೆ ಬದುಕಬೇಕು ಅಂತ ತೋರಿಸುವಂಥ ವಿಷಯಗಳು, ಅಂಥ ಆದರ್ಶ ವ್ಯಕ್ತಿಯ ಒಂದು ವಿಶೇಷವಾದಂಥ ವೀಟಿ ನಿಮಗಾಗಿ ಅನಿರುದ್ಧ್ ಸರ್, ಪ್ಲೀಸ್ ನಿಮಗಾಗಿ.
ಕೈ ಕರ್ನಾಟಕದ ಆಸ್ತಿ. ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ.
ನಾಗರಹಾವಿನ ಆಕ್ರೋಶದ ರಾಮಾಚಾರಿ, ಒಲುಮೆಯ ಬಂಧನದ ಪ್ರೀತಿಯ ನಾಯಕ ಡಾಕ್ಟರ್ ಹರೀಶ್. ಕನ್ನಡದ ಅಭಿಮಾನಿಗಳ ಎದೆಯಲ್ಲಿ ಅಂದು ಇಂದು ಎಂದೆಂದಿಗೂ ಮನೆ ಮಾಡಿರೋ ಏಕೈಕ ಸಾಹುಕಾರ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಡಾಕ್ಟರ್ ವಿಷ್ಣುವರ್ಧನ್. ಅಂದು 29ನೇ ಡಿಸೆಂಬರ್ 1972 ಸಂಪತ್ ಕುಮಾರ್ ಎಂಬ ಬಿಸಿ ರಕ್ತದ ಯುವನಟನ ಉತ್ಸಾಹಕ್ಕೆ ಚಿತ್ರಬ್ರಹ್ಮ ಕೊಟ್ಟ ಹೆಸರೇ ರಾಮಾಚಾರಿ.
ಏ ರಾಮಾಚಾರಿ.
ಮೊದಲ ಚಿತ್ರದಲ್ಲೇ ಆ ಸಂಪತ್ ಕುಮಾರ್ ವಿಷ್ಣುವರ್ಧನ್ ಎಂಬ ತೆರೆನಾಮವನ್ನು ಅಲಂಕರಿಸಿ.